ಆಟೋ ಚಾಲಕರು ಮತ್ತು ಮಾಲೀಕರ ಕನ್ನಡ ಅಭಿಮಾನಕ್ಕೆ ಸಾರಥಿಯಾದ ತಾಲೂಕು ಆಡಳಿತ ವೈದ್ಯಾಧಿಕಾರಿಗಳಾದ ಡಾಕ್ಟರ್ ಸಿ ಎ ಅರವಿಂದ್ ಮತ್ತು ಬಿಜೆಪಿ ಮುಖಂಡರಾದ ಎಚ್ ಎನ್ ಮಂಜುನಾಥ್.
ಒಂದ್ ನಿಮಿಷ. ಏ ಆಟೋ.
ಸರ್ ಎಂ ವಿಶ್ವೇಶ್ವರಯ್ಯ ಆಟೋ ಚಾಲಕರು ಮತ್ತು ಮಾಲೀಕರ ಸಂಘದ ಅಧ್ಯಕ್ಷರಾದ ಎಸ್ ಎ ಮಲ್ಲೇಶ್ ರವರ ಅಧ್ಯಕ್ಷತೆಯಲ್ಲಿ ಎಲ್ಲ ಆಡಳಿತ ಮಂಡಳಿಯ ಸದಸ್ಯರು, ಆಟೋ ಚಾಲಕರು ಮತ್ತು ಮಾಲೀಕರು ಜೊತೆಗೂಡಿ ಪಾಂಡವಪುರ ನಗರದ ಮಂಡ್ಯ ಸರ್ಕಲ್ ಡಾಕ್ಟರ್ ರಾಜ್ಕುಮಾರ್ ವೃತ್ತದ ಬಳಿ ಕನ್ನಡ ರಾಜ್ಯೋತ್ಸವವನ್ನು ಆಚರಿಸಲಾಯಿತು. ಕನ್ನಡ ಬಾವುಟದ ಧ್ವಜಾರೋಹಣವನ್ನು ತಾಲೂಕು ಆಡಳಿತ ವೈದ್ಯಾಧಿಕಾರಿಗಳಾದ ಡಾಕ್ಟರ್ ಸಿ ಎ ಅರವಿಂದ್ ರವರು ನೆರವೇರಿಸಿ ಆಟೋ ಚಾಲಕರಿಗೆ ಸಮವಸ್ತ್ರ ವಿತರಿಸಿದರು. ಬಿಜೆಪಿ ಮುಖಂಡರಾದ ಎಚ್ ಎನ್ ಮಂಜುನಾಥ್ ರವರು ತಾಯಿ ಭುವನೇಶ್ವರಿ ಭಾವಚಿತ್ರಕ್ಕೆ ಪುಷ್ಪಾರ್ಚನೆಯನ್ನು ನೆರವೇರಿಸಿ ಮಾತನಾಡಿ, ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಸರ್ ಎಂ ವಿಶ್ವೇಶ್ವರಯ್ಯ ಆಟೋ ಚಾಲಕರು ಮತ್ತು ಮಾಲೀಕರ ಸಂಘದ ಎಲ್ಲ ಸದಸ್ಯರು ಸೇರಿ ಬಹಳ ಸುಂದರವಾಗಿ ಕನ್ನಡ ರಾಜ್ಯೋತ್ಸವವನ್ನು ಆಚರಿಸಿಕೊಂಡು ಬರುತ್ತಿದ್ದೀರಾ. ಆಟೋ ಚಾಲಕರು ಮತ್ತು ಮಾಲೀಕರು ಕನ್ನಡ ಧ್ವಜವನ್ನು ಕಟ್ಟಿ ಕನ್ನಡ ರಾಜ್ಯೋತ್ಸವ ಆಚರಿಸದೆ ಹೋದರೆ ಕನ್ನಡ ರಾಜ್ಯೋತ್ಸವ ಅನಿಸುವುದೇ ಇಲ್ಲ. ನಾವು ನಿಮ್ಮ ಜೊತೆ ಯಾವಾಗಲೂ ಇರುತ್ತೇವೆ, ನಿಮ್ಮ ಕಷ್ಟ ಸುಖಗಳಲ್ಲಿ ಭಾಗಿಯಾಗುತ್ತೇವೆ. ಟೌನ್ ಆಟೋ ನಿಲ್ದಾಣ ಮಾಡಿಕೊಳ್ಳಲು ಬೇಕಾಗಿರುವ ಎಲ್ಲ ಸಹಕಾರವನ್ನು ನೀಡುತ್ತೇವೆ ಎಂದು ತಿಳಿಸಿದರು. ಡಾಕ್ಟರ್ ಸಿ ಎ ಅರವಿಂದ್ ರವರು ಮಾತನಾಡಿ, ಎಲ್ಲರಿಗೂ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳು. ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ನನ್ನನ್ನು ಕರೆಸಿ ಕನ್ನಡ ರಾಜ್ಯೋತ್ಸವದಲ್ಲಿ ಭಾಗವಹಿಸಲು ಅವಕಾಶ ಮಾಡಿಕೊಟ್ಟಿದ್ದೀರಾ. ನಮ್ಮ ನಾಡು ನುಡಿ ಕನ್ನಡ ಭಾಷೆಯನ್ನು ಉಳಿಸಲು ಮೊದಲಿಗರಾಗಿ ಆಟೋ ಚಾಲಕರು ಮತ್ತು ಮಾಲೀಕರು ಮುಂದೆ ಇರುತ್ತೀರಾ. ನಿಮ್ಮ ಸಹಕಾರದಿಂದ ಸರ್ಕಾರಿ ಆಸ್ಪತ್ರೆಯ ಆವರಣದಲ್ಲಿ ಹೈಟೆಕ್ ಶೌಚಾಲಯ ಕೂಡ ನಿರ್ಮಾಣವಾಗುತ್ತಿದೆ. ಅದೇ ರೀತಿ ನಮ್ಮ ಆಸ್ಪತ್ರೆ ಆಡಳಿತ ಮಂಡಳಿಯ ಸಭೆಯಲ್ಲಿ ಚರ್ಚಿಸಿ ನಿಮಗೆ ಒಂದು ಸುಸಜ್ಜಿತ ಆಟೋ ನಿಲ್ದಾಣ ನಿರ್ಮಾಣ ಮಾಡಲು ವ್ಯವಸ್ಥೆ ಮಾಡಲು ಕ್ರಮ ಕೈಗೊಳ್ಳುತ್ತೇನೆ ಎಂದು ತಿಳಿಸಿದರು. ಹಾಗೆ ಆಟೋ ನಿಲ್ದಾಣದಿಂದ ಐದು ದೀಪ ವೃತ್ತದವರೆಗೆ ಆಟೋ ಓಡಿಸಿ ಸಾರಥಿಯಾಗಿ ಆಟೋ ಚಾಲಕರು ಮತ್ತು ಮಾಲೀಕರ ಅಭಿನಂದನೆ ಸ್ವೀಕರಿಸಿದರು. ಈ ಸಂದರ್ಭದಲ್ಲಿ ಸರ್ ಎಂ ವಿಶ್ವೇಶ್ವರಯ್ಯ ಆಟೋ ಚಾಲಕರು ಮತ್ತು ಮಾಲೀಕರ ಸಂಘದ ಗೌರವ ಅಧ್ಯಕ್ಷರಾದ ಕುಮಾರಸ್ವಾಮಿ, ಅಧ್ಯಕ್ಷರಾದ ಎಸ್ ಎ ಮಲ್ಲೇಶ್, ಉಪಾಧ್ಯಕ್ಷ ರೂಪೇಶ್ ಕುಮಾರ್, ಖಜಾಂಚಿ ಮನ್ಸೂರ್ ಪಾಷಾ, ನಿರ್ದೇಶಕರುಗಳಾದ ಜಾಫರ್ ಶರೀಫ್, ಶಿವರಾಜ್, ಕೃಷ್ಣ, ಬಾಬು ಹಾಗೂ ಎಣ್ಣೆಹೊಳೆಕೊಪ್ಪಲು ನಿರಂಜನ್ ಸೇರಿದಂತೆ ಸಾರ್ವಜನಿಕರು ಉಪಸ್ಥಿತರಿದ್ದರು.
ಬನ್ನಿ ಬ-
ಬಲೋ ಭಾರತ್ ಮಾತಾ ಕಿ, ಬಲೋ ಭಾರತ್ ಮಾತಾ ಕಿ, ಜೈ ಭುವನೇಶ್ವರಿಗೆ, ಜೈ ಭುವನೇಶ್ವರಿಗೆ. ವೇದಿಕೆ ಮೇಲೆ ಆಸೀನರಾಗಿರತಕ್ಕಂತ ಜಿಲ್ಲಾ ಆಡ ತಾಲೂಕು ಆಡಳಿತ ಜಿಲ್ಲಾ ಅಧಿಕಾರಿಗಳು ಡಾಕ್ಟರ್ ಅರವಿಂದ್ ಅವರಿಗೆ ಶುಭ ಸ್ವಾಗತವನ್ನು ಕೋರ್ತಾ ಇದ್ದೇವೆ. ಹಾಗೇನೆ ಮಾಜಿ ನಿರ್ದೇಶಕರು ಹಾಗೂ ಬಿಜೆಪಿ ಮುಖಂಡರಾದಂತ ಎಚ್ ಎನ್ ಮಂಜುನಾಥ್ ಅವ್ರಿಗೂ ಸ್ವಾಗತವನ್ನು ಕೋರ್ತಾ ಇದ್ದೇವೆ. ಈಗ ಡಾಕ್ಟರ್ ಅರವಿಂದ್ ಅವರು ಮಾತಾಡ್ಬೇಕಾಗಿ ವಿನಂತಿ.
ಕನ್ನಡಾಭಿಮಾನಿಗಳೇ ಹಾಗೂ ಈ ಸುಂದರವಾದಂಥ ಸರಳ ಕಾರ್ಯಕ್ರಮನ ಕಷ್ಟಪಟ್ಟು ಮೊನ್ನೆಯಿಂದ ಸಹ ನೋಡ್ತಾ ಇದ್ದೀನಿ. ಭಾರಿ ಸುಂದರವಾಗಿ ಅಚ್ಚುಕಟ್ಟಾಗಿ ತಾವೇ ಸ್ವತಃ ಪ್ರೀತಿಯಿಂದ ಇದೆಲ್ಲನ್ನೂ ಅಲಂಕಾರ ಮಾಡಿ ಕನ್ನಡ ಮಾತೆ ಪೂಜೆ ಮಾಡಬೇಕು ಅಂತ ಏರ್ಪಾಡು ಮಾಡಿರ್ತಕ್ಕಂಥ ನಮ್ಮ ಟೌನ್ ಏನು ಆಟೋ ಸ್ಟ್ಯಾಂಡ್ ಇದೆಯೋ ಸರ್ ಎಂ ವಿಶ್ವೇಶ್ವರಯ್ಯ ಬಳಗದ ವತಿಯಿಂದ ತಾವು ನಡ್ಸ್ಕೊಂಡ್ ಬರ್ತಾ ಇದ್ದೀರೋ ತಮ್ಮೆಲ್ಲರಿಗೂ ನಾನು ಮೊದಲನೇದಾಗಿ ಕನ್ನಡ ರಾಜ್ಯೋತ್ಸವದ ಶುಭನ ಕೋರ್ತಾ, ಏನಿವತ್ತು ಪಾಂಡವಪುರ ಟೌನ್ ಒಳಗೆ ಮೊದಲಿಂದ ಸಹ ಇದು ಟೌನ್ ಬಾಡಿಗೆ ಅಂತಂದ್ರೆ ಇದೇ ಜಾಗದಲ್ಲಿ ತಾವು ನೋಡ್ಕೊಂಡು ಬರ್ತಾ ಇದ್ರಿ.
ಇವತ್ತು ಇಡೀ ಕರ್ನಾಟಕ ರಾಜ್ಯದಲ್ಲಿ ಕನ್ನಡನ ನವೆಂಬರ್ ಒಂದನೇ ತಾರೀಕು ಕೆಲವೇ ಕೆಲವು ಜನ ನೆನ್ಕೊಂಡ್ರು ಸಹ ಅದು ತಿಂಗಳು ಪೂರ್ತಿವರೆಗೆ ಮತ್ತೆ ವರ್ಷ ಪೂರ್ತಿ ನೆನ್ಕೊಳ್ಳಂಗ್ ಮಾಡ್ತಾ ಇರ್ತಕ್ಕಂಥದ್ದು ಇಡೀ ಕರ್ನಾಟಕದಲ್ಲಿ ಅದು ಆಟೋ ಚಾಲಕರು ಮತ್ತೆ ಮಾಲೀಕರು. ಇದನ್ನ ಎಲ್ಲಾದ್ರೂ ಸಹ ಎದೆ ತಟ್ಕೊಂಡು ಹೇಳ್ತೀವಿ. ಯಾಕೆ ಅಂತಂದ್ರೆ ನೀವೇನಾದ್ರೂ ನವೆಂಬರ್ ತಿಂಗಳು ಧ್ವಜ ಕಟ್ಟಲಿಲ್ಲ ಅಂತಂದ್ರೆ ಕನ್ನಡ ರಾಜ್ಯೋತ್ಸವ ಅಂತ ಅನ್ಸೋದಿಲ್ಲ. ಒಂದು ಒಬ್ಬೊಬ್ರು ಎಲ್ಲ ಆಟೋ ಚಾಲಕರು ಒಂದೊಂದು ಏರಿಯಾದವರು ಎಲ್ಲ ಇಡೀ ರಾಜ್ಯದಲ್ಲೂ ಅಷ್ಟೇ ಎಲ್ಲ ಕಡೆ ಕನ್ನಡ ಅಭಿಮಾನಿಗಳು ಧ್ವಜನ ಕಟ್ಟಿ ಅವತ್ತು ಪೂಜೆ ಮಾಡಿ ಕನ್ನಡ ತಾಯಿನ ಮೆರೆಸಿ ಅವತ್ತಿನ ದಿನ ಕನ್ನಡದ ಬಗ್ಗೆ ತಾವೆಲ್ಲ ನಾಲ್ಕಾರು ಮಾತು ಮಾತಾಡಿಸಿ ಇದನ್ನ ನಡೆಸ್ತಾ ಬಂದಿದ್ರಿ. ನಿಮ್ಗಳಿಗೆ ಇವತ್ತಿನ ದಿನ ಇವತ್ತು ಡಾಕ್ಟರ್ ಅರವಿಂದ್ ಅವರು ನಮ್ಮ ವೈದ್ಯಾಧಿಕಾರಿಗಳು ಪಾಂಡವಪುರ ಅವರು ಸದಾ ಇಲ್ಲಿ ಬರ್ತಾ ಇರ್ತಾರೆ. ಅವರು ಬರುವಂತ ಸಂದರ್ಭದಲ್ಲಿ ವರ್ಷ ವರ್ಷ ನೀವು ಕೇಳ್ತಕ್ಕಂಥ ವಿಚಾರಗಳನ್ನೆಲ್ಲ ಮನಗಂಡು ನಿಮ್ಗೆ ಪೂರಕವಾಗಿ ಅವ್ರು ಕೆಲಸ ಮಾಡ್ಕೊಂಡ್ ಬರ್ತಾ ಇದ್ದಾರೆ. ನಿಜವಾಗ್ಲೂ ಹೇಳ್ಬೇಕು ಅಂತಂದ್ರೆ ಇಲ್ಲಿ ಇರ್ತಕ್ಕಂಥ ಒಂದು ಹಳೆ ಒಂದು ಶೌಚಾಲಯ ತುಂಬಾ ವಾಸನೆ ಬರ್ತಿತ್ತು. ಅದೆಲ್ಲ ಜಾಸ್ತಿ ಅದ್ರದ್ದು ನೋವು ಅನುಭವಿಸಿದವರು ನಿಜವಾಗ್ಲೂ ಆಟೋ ಸ್ಟ್ಯಾಂಡ್ ಅವರು. ಯಾಕೆಂದ್ರೆ ವಾಸನೆ ಅವ್ರು ಫಸ್ಟ್ ಅವ್ರಿಗೆ ಬರ್ತಾ ಇತ್ತು. ಯಾವ ಬೇರೆ ಅಧಿಕಾರಿಗಳಿಗೆ ಹೇಳ್ದಂತ ಸಂದರ್ಭದಲ್ಲಿ ಎಲ್ಲರೂ ಸಹ ಅದನ್ನ ಕೈಗೆತ್ಕೊಳ್ತಾ ಇದ್ರು ಸಹ ಅರವಿಂದ್ ಡಾಕ್ಟರ್ಗೆ ಹೇಳಿದಾಗ ಅವರು ಇದನ್ನ ತತ್ಕ್ಷಣ ಸ್ವತಃ ಅವರೇ ನಿಂತು ಇದಕ್ಕೆ ಏನ್ ಬೇಕು ಲೆಟರ್ ಕರೆಸ್ಪಾಂಡೆನ್ಸ್ ಎಲ್ಲ ಮಾಡಿ ಇವತ್ತಿಗೆ ನಿಜವಾಗ್ಲೂ ಹೇಳ್ಬೇಕು ಅಂದ್ರೆ ಒಂದು ವರ್ಷದಲ್ಲಿ ಇದನ್ನ ಡಿಮಾಲಿಷ್ ಮಾಡಿದ್ದು. ಇವಾಗಲೇ ಇನ್ನೊಂದು ವಾರ ಹತ್ತು ದಿನದಲ್ಲಿ ಪೂಜೆ ಆಗುವಂಥದ್ದು. ಅದು ಹೈಟೆಕ್ ಮೂವತ್ತು ಲಕ್ಷಕ್ಕಿಂತ ಹೆಚ್ಚು ಹಣ ಖರ್ಚಾಗಿರ್ತಕ್ಕಂಥ ಹೈಟೆಕ್ ಶೌಚಾಲಯ ಸುಲಭ ಶೌಚಾಲಯ ಆಗ್ತಾ ಇದೆ ಇವತ್ತಿನ ದಿನ. ಇವತ್ತು ಆ ವ್ಯಕ್ತಿಗಳನ್ನೇ ಅವ್ರನ್ನೇ ಇವತ್ತು ಸರಿಯಾದಂತ ವ್ಯಕ್ತಿಗಳನ್ನೇ ಕರೆಸಿದ್ರಿ. ಯಾಕೆ ಅಂತಂದ್ರೆ ಅವ್ರು ಬೇಕು. ನಮ್ಮ ಅಣ್ಣೇಗೌಡರು ತಾಲೂಕಿನ ಲೀಡರ್ ಆಗಿದ್ರು, ಅವರೊಂಥರದಲ್ಲಿ ನಮ್ಗೆ ಸಹಾಯ ಮಾಡ್ತಾ ಇದ್ರೆ ಇವತ್ತು ಅಧಿಕಾರಿಗಳಾಗಿದ್ರು ಸಹ ನಮ್ಗೆ ಸಹಾಯ ಮಾಡ್ತಾ ಇದ್ದಾರೆ. ಇವತ್ತು ಆಟೋ ಚಾಲಕರಿಗೆ ಅವ್ರು ಕೇಳ್ಕೊಂಡಂತ ಸಂದರ್ಭದಲ್ಲಿ ಸಮವಸ್ತ್ರನೂ ಸಹ ಕೊಡ್ತೀನಿ ಅಂತ ಮೊನ್ನೆ ಮಾತಾಡಿದಾಗ ಅಲ್ಲಿ ಮಾತಾಡ್ತಾ ಇದ್ದಂತ ವಿಚಾರ ಗಮನಕ್ಕೆ ಬಂತು. ಪ್ರತಿ ಸಾರಿನೂ ಸಹಾಯ ಮಾಡ್ತಾರೆ. ನಾನಾದ್ರೂ ಅವ್ರು ಕೇಳ್ಕೊಳ್ಳೋದು ಏನು ಅಂತಂದ್ರೆ ಶಾಸಕರು ಅವ್ರಿಗೆ ತುಂಬಾ ಹತ್ರ ಆಗವ್ರೆ. ನಾನಾದ್ರೂ ಕೇಳೋದು ಪಾಂಡವಪುರ ಟೌನ್ ಅವ್ರಿಗೆ. ಈಗಾಗಲೇ ನನಗೆ ಈ ರಸ್ತೆ ಅಗಲೀಕರಣ ಮಾಡಿದಾಗ ಪ್ರತಿ ಸಾರಿ ಬೇರೆ ಬೇರೆ ಪೊಲೀಸ್ ಅಧಿಕಾರಿಗಳು ಬಂದಾಗ ಒಂದ್ ಕಣ್ಣು ಮಡಗ್ತಾರೆ. ಇಲ್ಲಿರೋರೇ ಏಳೆಂಟು ಜನ ಒಂದ್ ಕಣ್ಣು ಮಡಗ್ತಾರೆ, ಇದು ಎತ್ಸ್ಬೇಕು, ಇದು ಆ ಕಡೆ ಮಾಡ್ಬೇಕು, ಈ ಕಡೆ ಮಾಡ್ಬೇಕು ಅಂತ. ನಿಜವಾಗ್ಲೂ ಅವರ ಊಟಕ್ಕೆ ನಾವ್ ಯಾರು ತೊಂದರೆ ಕೊಡ್ಬಾರ್ದು. ಅದರಿಂದ ನಾನು ನಮ್ ಡಾಕ್ಟರ್ ಹತ್ರ ಕೇಳ್ಕೊಳ್ಳೋದು ಏನಂದ್ರೆ, ಇದ್ರ ಪಕ್ಕದಲ್ಲೇ ಕಾಂಪೌಂಡ್ ಹೊಂದ್ಕೊಂಡು ಹೊಂದ್ಕೊಂಡಂಗೆ ಇವತ್ತಲ್ಲ ನಾಳೆ ಅವ್ರಿಗೆ ತೊಂದರೆ ಆದಂತ ಸಂದರ್ಭದಲ್ಲಿ ಅಥವಾ ಮುಂಜಾಗ್ರತೆಗೆ ಶಾಸಕರಿಗೆ ಹೇಳಿ ಒಂದು ಅವ್ರಿಗೆ ನೆರಳು ವ್ಯವಸ್ಥೆ ಮಾಡಿ ಇಲ್ಲೇ ಮಾಡ್ಕೊಂಡ್ರೆ ಅವ್ರು ಇರ್ತಕ್ಕಂಥ ಏಳೆಂಟು ಆಟೋ ಇಲ್ಲೇ ಮಾಡ್ಕೊತಾರೆ. ಒಪ್ಪಿಗೆ ಇಲ್ಲಪ್ಪ ನಿಮ್ದು? ಈ ಭಾಗದಲ್ಲಿ ಮಾಡ್ಕೊಂಡು ಇಲ್ಲೇ ಅವ್ರು ಯಾರಿಗೂ ತೊಂದರೆ ಆಗ್ದೇನೆ ಇದೇ ಫುಟ್ಪಾತ್ ಅಲ್ಲಿ ಮಾಡ್ಕೊಂಡು ಅವ್ರಿಗೆ ನೆರಳು ವ್ಯವಸ್ಥೆ ಮಾಡ್ಕೊಡುವಂತ ಕೆಲಸನ ಅರವಿಂದ್ ಡಾಕ್ಟರ್ ಮಾಡ್ಬೇಕು. ಸದಾ ಅವರು ನಿಮ್ ಜೊತೆಗೆ ಇರ್ತಾರೆ. ಇವತ್ತೊಂದಿನ ಈ ಒಂದು ಕನ್ನಡ ರಾಜ್ಯೋತ್ಸವ ಸಂದರ್ಭದಲ್ಲಿ ನಮ್ಮನ್ನು ಕರೆಸಿ ಇವತ್ತು ಕನ್ನಡದ ಬಗ್ಗೆ ಹೇಳ್ಬೇಕು ಅಂತಂದ್ರೆ ಇಡೀ ಪ್ರಪಂಚದಲ್ಲಿ ಭಾರಿ ಸರಳ ಭಾಷೆ, ಸಂಸ್ಕೃತಿಗಿಂತನೂ ಭಾರಿ ಕನ್ನಡ ಎಲ್ರಿಗೂ ಒಂದು ಉತ್ತಮವಾದ ಭಾಷೆ. ಕಂಪ್ಯೂಟರ್ ಏನಾದ್ರು ಕನ್ನಡದ ಬಗ್ಗೆ ಇವತ್ತೇನಾದ್ರೂ ಈಗ ಅದನ್ನ ಅಳವಡಿಸಿದ್ರೆ ಅದಕ್ಕೂ ಸಹ ಬೇಕಾಗಿರ್ತಕ್ಕಂಥ ಇಂಥ ಕಂಪ್ಯೂಟರ್ ಯುಗದಲ್ಲೂ ಕನ್ನಡ ತುಂಬಾ ಚೆನ್ನಾಗಿರ್ತಕ್ಕಂಥ ಭಾಷೆ. ಅಂತ ಭಾಷೆಯ ಭಾಷೆಯಲ್ಲಿ ಹುಟ್ಟಿರ್ತಕ್ಕಂಥ ನಾವೆಲ್ಲ ಧನ್ಯ ಧನ್ಯರು ಅಂತ ಹೇಳ್ತಾ ಇವತ್ತು ಕರೆಸಿ ಮಾತಾಡೋದಕ್ಕೆ ಅವಕಾಶ.
ಈ ಇದರಲ್ಲಿ ನಮಗೆ ಒಂದು ಛಾವಣಿ ಮಾಡ್ಕೊಡ್ಬೇಕು. ಮೇಲ್ಗಡೆ ಛಾವಣಿ ಮಾಡಿಕೊಟ್ರೆ ನಾವು ನಾವು ಎಂಟು ಆಟ ಇದ್ದೀವಿ, ಎಂಟು ಆಟದಲ್ಲಿ ನಾವು ಆ ನೆರಳಲ್ಲಿ ಜೀವನ ಮಾಡ್ಕೊಂಡೆ ಹೋಗ್ತೀವಿ ಅನ್ನೋದಕ್ಕೆ ಹೇಳಕ್ ಇಷ್ಟಪಡ್ತೀನಿ. ಈಗ ಡಾಕ್ಟರ್ ಅರವಿಂದ್ ಗೌಡ ಮಾತಾಡ್ಬೇಕಾಗಿ ವಿನಂತಿ.
ಎಲ್ರಿಗೂ ಬೆಳಗಿನ ವಂದನೆಗಳು. ಶ್ರೀ ಸರ್ ಎಂ ವಿಶ್ವೇಶ್ವರಯ್ಯ ಬಳಗ ಆಟೋ ಚಾಲಕರು ಮತ್ತು ಮಾಲೀಕರ ಸಂಘ, ಡಾಕ್ಟರ್ ರಾಜ್ಕುಮಾರ್ ಅವರ ವೃತ್ತ ಹಾಗೂ ಇನ್ನೊಂದು ಚಿಕ್ಕಡೆ ಸರ್ಕಲ್ ಅಂತ ಕೂಡ ಹೇಳ್ತಾರೆ. ಅವೆಲ್ಲವೂ ಕೂಡ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳು. ಪ್ರತಿ ವರ್ಷದಂತೆ ಈ ವರ್ಷನೂ ಕೂಡ ಒಂದು ಎರಡು ಮೂರು ವರ್ಷದಿಂದ ಬಂದು ಕರೆತಾ ಇದ್ದಾರೆ ಅಂತ ಅಂತ ಅನ್ಕೊಂಡಿದ್ದೀನಿ. ಎರಡು ಮೂರು ವರ್ಷದಿಂದ ಬರ್ತಾ ಇದ್ದೀನಿ. ಇದೇ ಪ್ರತಿ ವರ್ಷದಂತೆ ಈ ವರ್ಷನೂ ಕೂಡ ನನ್ನ ಕರೆದು ಈ ಒಂದು ಸಮಾರಂಭದಲ್ಲಿ ಭಾಗವಹಿಸಿಕೆ ತಾವು ತಾವೆಲ್ಲರೂ ಕೂಡ ಅವಕಾಶವನ್ನು ಮಾಡಿಕೊಟ್ಟಿದ್ದೀರಿ. ಆಲ್ರೆಡಿ ನಮ್ಮ ಮಂಜುಳವ್ರು ಹೇಳಿದ್ರು, ಕನ್ನಡವನ್ನ ಉಳಿಸ್ಲಿಕ್ಕೆ ಬೆಳೆಸಲಿಕ್ಕೆ ಆಟೋ ಚಾಲಕರ ಸಂಘದವರು ಪ್ರಥಮ ಆದ್ಯತೆಯನ್ನು ನೀಡ್ತಾರೆ ಅಂತೇಳಿ. ಅದು ಎಲ್ರಿಗೂ ಕೂಡ ಮೆಚ್ಚುವಂಥದ್ದೇ, ಗೊತ್ತಿರುವಂಥ ವಿಚಾರ. ಏನು ಆಟೋ ಚಾಲಕರಿರ್ಬೋದು, ಬಸ್ ಚಾಲಕರಿರ್ಬೋದು, ಕನ್ನಡ ಸಾಹಿತ್ಯ ಪರಿಷತ್ನ ಕನ್ನಡ ಹೋರಾಟಗಾರರಿರ್ಬೋದು, ಹಲವಾರು ಜಯ ಕರ್ನಾಟಕ ಇರ್ಬೋದು, ಅವರೆಲ್ಲರಿಗೂ ಕೂಡ ಇವತ್ತು ನಾನು ನನ್ನ ನೆನಪು ಮಾಡ್ಕೊಳ್ಳಬೇಕಾಗುತ್ತೆ ಮತ್ತೆ ಅವ್ರಿಗೆ ಧನ್ಯವಾದ ತುಡು ಕನ್ನಡ ಧನ್ಯವಾದಗಳು ಹೇಳ್ಬೇಕಾಗುತ್ತೆ. ಯಾಕೆಂದ್ರೆ ಅವರೆಲ್ಲ ನಮ್ಮ ಕನ್ನಡಕ್ಕಾಗಿ ಹೋರಾಟ ಮಾಡಿ ಹಲವಾರು ಕೇಸ್ಗಳನ್ನ ಹಾಸ್ಕೊಂಡಿದ್ದಾರೆ. ಇವತ್ತು ಕೂಡ ನಾನು ಮೊನ್ನೆ ನೋಡ್ತಾ ಇದ್ದೆ, ಒಬ್ಬೊಬ್ಬರ ಒಂದು ಹೋರಾಟಗಾರರ ಒಂದು ಹೆಸರಲ್ಲಿ ಸಾವಿರ, ಎರಡ್ ಸಾವಿರ, ಮೂರ್ ಸಾವಿರ ಕೇಸ್ ಇದಾವೆ ಅಂತೇಳಿ. ಅವರೆಲ್ಲ ಹೋರಾಟ ಮಾಡಿಲ್ಲ ಅಂತಿದ್ರೆ ನಮ್ಮ ಕನ್ನಡವನ್ನ ಉಳಿಸ್ಲಿಕ್ಕೆ ಆಗ್ತಿರ್ಲಿಲ್ಲ. ನಮ್ಮ ಕನ್ನಡಕ್ಕೆ ಸಾವಿರಾರು ವರ್ಷದ ಇತಿಹಾಸ ಇದೆ. ಆದ್ರಿಂದ ಏನು ಡಾಕ್ಟರ್ ರಾಜ್ಕುಮಾರ್ ಆಗ್ಬೋದು, ಕುವೆಂಪು ಆಗ್ಬೋದು, ದ ರಾ ಬೇಂದ್ರೆ ಆಗ್ಬೋದು, ಎಲ್ಲರೂ ಕೂಡ ಒಂದು ನಮ್ಮ ಕನ್ನಡವನ್ನು ಉಳಿಸ್ಲಿಕ್ಕೆ ತುಂಬಾ ಹೋರಾಟ ಮಾಡಿದ್ದಾರೆ. ಅದೇ ನಿಟ್ಟಿನಲ್ಲಿ ತಾವು ಕೂಡ ಒಂದು ಇವತ್ತು ಹಬ್ಬದ ಒಂದು ವಾತಾವರಣವನ್ನು ನಿರ್ಮಾಣ ಮಾಡಿ ತಮ್ಮ ಮನೆಯ ಸ್ವಚ್ಛತೆಯನ್ನ ಹೆಚ್ಚಾಗಿ ನಮ್ಮ ರೋಡನ್ನ ಕ್ಲೀನ್ ಮಾಡಿ, ಆಟೋಗಳನ್ನ ಕ್ಲೀನ್ ಮಾಡಿ ಒಂದು ಹಬ್ಬದ ಹಬ್ಬದ ವಾತಾವರಣ ನಿರ್ಮಾಣ ಮಾಡಿದ್ದೀರಾ. ಅದೇ ರೀತಿ ಏನು ನಮ್ಮ ಆಸ್ಪತ್ರೆಗೆ ಹೊಂದಿಕೊಂಡಂತೆ ನೀವು ಇದ್ದೀರಿ. ನಿಮ್ಮ ಒಂದು ಸಹಕಾರದಿಂದ ಏನು ಒಂದು ಟಾಯ್ಲೆಟ್ ನಾವು ಕೂಡ ಅವತ್ತು ನಿಮ್ಮೆಲ್ಲರ ಒಂದು ಬೇಡಿಕೆ ಮತ್ತು ನಿಮ್ಮ ಸಹಕಾರದಿಂದ ಕೂಡ ಇವತ್ತು ಮುಂದಿನ ವಾರದಲ್ಲೇ ಒಂದು ಟಾಯ್ಲೆಟ್ ಕೂಡ ಇನಾಗ್ರೇಷನ್ ಮಾಡಿಸ್ತೀವಿ.
ಸೊ ಅದೇ ರೀತಿ ನೀವು ಏನು ಒಂದು ನೆರಳನ್ನ ಒಂದು ಕೇಳ್ಕೊಂಡಿದ್ದೀರಾ, ಅದನ್ನ ನಾನು ನಮ್ಮ ನಮ್ಮ ತ- ನಮ್ಮ ಆಸ್ಪತ್ರೆ ಅಧ್ಯಕ್ಷರಾದಂಥ ಎಮ್ ಎಲ್ ಎ ಸರ್ ಇರ್ತಾರೆ, ಅವ್ರ ಗಮನ ತಂದು ಅದನ್ನ ಚರ್ಚಿಸಿ ಒಂದು ಕಮಿಟಿ ಇರ್ತದೆ, ಆ ಕಮಿಟಿಯಲ್ಲಿ ಚರ್ಚಿಸಿ ಆಮೇಲೆ ವಿಚಾರವನ್ನು ನಿಮಗೆ ಮುಟ್ಟಿಸ್ತೀನಿ. ಇದು ಸಾಧ್ಯ ಆದರೆ ನಾನು ಹಂಡ್ರೆಡ್ ಪರ್ಸೆಂಟು ನಾನು ಮಾಡಿಕೊಳ್ಳಲಿಕ್ಕೆ ನಾನು ಸ- ಸಂಪೂರ್ಣವಾಗಿ ನಿಮ್ಮ ಆ, ಮಾತನ್ನ ಹೇಳಿದ್ದೀನಿ. ನಾನು ನಾನು ಸಹ ಅದು ಮಾ- ಮಾಡೋಕ್ಕೆ ಪ್ರಯತ್ನ ಮಾಡ್ತೀನಿ. ಸೊ ಇಷ್ಟು ಹೇಳ್ತಾ ಕನ್ನಡವನ್ನ ಉಳಿಸ್ಲಿಕ್ಕೆ ತಾವೆಲ್ಲರೂ ಕೂಡ ಆ, ಹೋರಾಟ ಮಾಡ್ತಾ ಇದ್ದೀರಿ. ಇದೇ ಹೋರಾಟ ಮುಂದಿನ ಪೀಳಿಗೆಯೂ ಕೂಡ ಆ, ತಲುಪಬೇಕು. ಆದ್ರಿಂದ ತಾವೆಲ್ಲರೂ ಕೂಡ ದೇವರು ಆ ಚಾಮುಂಡೇಶ್ವರಿ ತಮ್ಮೆಲ್ಲರಿಗೂ ಕೂಡ ಏನು ಎಲ್ಲ ಸದಸ್ಯರುಗಳಿದ್ದೀರಿ, ಪ್ರತಿಯೊಬ್ಬರಿಗೂ ಕೂಡ ಆ ದೇವರು ಚಾಮುಂಡೇಶ್ವರಿ, ಆ ದೇವರು ನಿಮ್ಗೆಲ್ಲ ಆ ಗಣಪತಿ ಒಂದು ನಿಮ್ಗೆಲ್ಲರಿಗೂ ಕೂಡ ಒಳ್ಳೇದಾಗ್ಲಿ. ಏನು ಜೀವನವನ್ನು ಮಾಡ್ತಾ ಇದ್ದೀರಿ ಆಟೋದಲ್ಲಿ, ಆ ಜೀವನ ಸುಖಕರವಾಗಿರ್ಲಿ ಅಂತ ಹೇಳ್ತಾ ನನ್ನ ಮಾತು ಮುಗಿಸ್ತೀನಿ. ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಹಾರ ಇಬ್ರಿಗೂ ಹಾಕ್ಬಿಡಿ, ಆಮೇಲೆ ನಿಂತ್ಕೊಳ್ಳಿ. ನಿಂತ್ಕೊಬಿಡಿ ಅಲ್ಲಿ. ಹಾಗೆ ಕುಮಾರಣ್ಣ ಹತ್ರ ಹೋಗಿ ತಟ್ಟೆ ಆ ಕಡೆ ಎತ್ತಿಡಿ.
ಡಾಕ್ಟರ್ ಅರವಿಂದ್ ಗೌಡ ಅವ್ರಿಗೆ ಒಂದು ಸಮವಸ್ತ್ರ ನೀಡಬೇಕು ಅಂತ ಕೇಳ್ಕೊಂಡು ಅವ್ರ ಕಲೆ ನಮ್ಮ ಡ್ರೈವರ್ಗಳಿಗೆಲ್ಲ ಕೊಡ್ಬೇಕಾಗಿ ವಿನಂತಿ.
ಏ ಇದ್ ಬನ್ರಿ, ಒಂದ್ ಸ್ವಲ್ಪ ಹಿಂದೆ ಬನ್ರಿ.
ಡಾಕ್ಟರ್ ಬಂದೆ ಜೊತೆ ಹೋಗದ.
ಚೂರ್ ಸೈಡ್.